ಸ್ಕ್ಯಾನ್ ಆಗೋಗಿದೆಯಲ್ಲ ಸರ್, ಹೋಗ್ತೀವಿ ಅಂದ್ರೆ ಇಲ್ಲಮ್ಮ ಇನ್ನೊಂದ್ಸಲ ಮಾಡ್ಬೇಕು ಅಂದ್ರು.
ಹ್ಮ್
ಹ್ಮ್ ನಂಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನ್ ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಸ್ಕ್ಯಾನಿಂಗ್ ಮಾಡುವ ನೆಪದಲ್ಲಿ ಮಹಿಳೆಯೊಂದಿಗೆ ಅಸಭ್ಯವಾಗಿ ವರ್ತಿಸಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲಿ ನಡೆದಿದೆ. ಇನ್ನು ಲೈಂಗಿಕ ಕಿರುಕುಳ ನೀಡಿದ ಹಿನ್ನೆಲೆ ಪಟ್ಟಣದ ಖಾಸಗಿ ಲ್ಯಾಬ್ ಒಂದರ ರೇಡಿಯೋಲಾಜಿಸ್ಟ್ ವಿರುದ್ಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಮಂಗಳವಾರ ಪ್ರಕರಣ ದಾಖಲಾಗಿದೆ. ಆನೇಕಲ್ ಪಟ್ಟಣದ ಪ್ಲಾಸ್ಮಾ ಮೆಡಿನಾಸ್ಟಿಕ್ ಲ್ಯಾಬ್ ರೇಡಿಯೋಲಾಜಿಸ್ಟ್ ಜಯಕುಮಾರ್ ಎಂಬಾತನ ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪದಲ್ಲಿ ಪ್ರಕರಣ ದಾಖಲಾಗಿದೆ. ಆನೇಕಲ್ ನಿವಾಸಿ ಮಹಿಳೆಯೊಬ್ಬರು ಆರೋಗ್ಯ ಸಮಸ್ಯೆಯ ಹಿನ್ನೆಲೆ ತಮ್ಮ ಪತಿಯೊಂದಿಗೆ ಸರ್ಕಾರಿ ಆಸ್ಪತ್ರೆಗಾಗಿ ಚಿಕಿತ್ಸೆಗೆ ಹೋಗಿದ್ರು. ಆರೋಗ್ಯ ಪರೀಕ್ಷಿಸಿದ ವೈದ್ಯರು ಸ್ಕ್ಯಾನಿಂಗ್ಗೆ ಶಿಫಾರಸು ಮಾಡಿದ್ರು. ಕೆಇಬಿ ಕಚೇರಿ ಸಮೀಪದ ಪ್ಲಾಸ್ಮಾ ಮೆಡಿನಾಸ್ಟಿಕ್ ಕೇಂದ್ರದಲ್ಲಿ ಸ್ಕ್ಯಾನಿಂಗ್ಗೆ ಹೋಗಿದ್ದಾಗ ತನ್ನ ಅಂಗಾಂಗ ಮುಟ್ಟಿ ಕಿರುಕುಳ ನೀಡಿದ್ದಾನೆ ಅಂತ ರೇಡಿಯೋಲಾಜಿಸ್ಟ್ ವಿರುದ್ಧ ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ.
ಸ್ಕ್ಯಾನ್ ಆಗೋಗಿದೆಯಲ್ಲ ಸರ್, ಹೋಗ್ತೀವಿ ಅಂದ್ರೆ ಇಲ್ಲಮ್ಮ ಇನ್ನೊಂದ್ಸಲ ಮಾಡ್ಬೇಕು ಅಂದ್ರು.
ಹ್ಮ್
ಹ್ಮ್ ನನ್ಗೆ ಫಸ್ಟ್ ಟೈಮೇ ಡೌಟ್ ಬಂತು, ಏನ್ ಸರ್ ಅಲ್ಲೆಲ್ಲ ಕೈ ಹಾಕಕ್ ಹೋಗ್ಬೇಡಿ ಅಂತ ಅಂದೆ ನಾನು.
ಹಾಂ
ಅಂದ್ರೆ ಫಸ್ಟ್ ಟೈಮ್ ಫೋನ್ ಇರ್ಲಿಲ್ಲ, ಇಲ್ಲಾಂದ್ರೆ ಫಸ್ಟ್ ಟೈಮೇನೆ ನಾನು ಕಂಪ್ಲೇಂಟ್ ಮಾಡೋಕೆ ಅಂತ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರಿಗೂ ನಾನು ಹೇಳಲಿ, ಇವ್ರು ನಂಬಲ್ಲ, ಅದಕ್ಕೆ ನೀವು ಫೋನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಫೋನ್ ತಗೊಂಡು ಆಮೇಲೆ ಅವರು ಇನ್ನೊಂದ್ಸಲ ಸ್ಕ್ಯಾನ್ ಕರೆಕ್ಟಾಗಿ ಆಗಿಲ್ಲಮ್ಮ, ಮತ್ತೊಂದ್ಸಲ ಬಾ ನೀರು ಕುಡಿ ಅಂದ್ರು.
ಹಾಂ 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 ಒಳ್ಳೇದಾಯಿತು. ಹಾಂ
ಅಲ್ಲೇ ಒಳಗಡೆ ಎರಡು ಗ್ಲಾಸ್ ನೀರು ಕುಡ್ದೆ ಸರ್.
ಹ್ಞೂ
ಕುಡ್ದಾದ್ಮೇಲೆ ಮತ್ತೆ ಫೋನ್ ಅಲ್ಲಿ ಇಕ್ಕಮ್ಮ ಅಂದ್ರು.
ಹಾಂ
ಆಮೇಲೆ ಫೋನ್ ಈ ಕಡೆ ಸೈಡಿಗೆ ಇಟ್ಟಿದ್ದೀನಿ, ಎಲ್ಲ ವಿಡಿಯೋ ಆಗಿದೆ ಸರ್.
ಹಾಂ.
ಹ್ಮ್.
ಇನ್ನು ಮೊಬೈಲ್ ಫೋನ್ನಲ್ಲಿ ಈ ಕೀಚಕ ಅಸಭ್ಯವಾಗಿ ನಡ್ಕೊಂಡಿರುವ ಬಗ್ಗೆ ವಿಡಿಯೋದಲ್ಲಿ ದಾಖಲಾಗಿದೆ. ಘಟನೆಯನ್ನ ಮಹಿಳೆ ಮೊಬೈಲ್ ಫೋನ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದಾರೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.